ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇಂದು jyothishya ವಿಚಾರದಲ್ಲಿ ಶ್ರೀಯುತ ನಟ ಶ್ರೀ Rakshith Shetty, ಸಿನಿಮಾ ತಾರೆ, ಸಿನಿಮಾ ಹೀರೋ ಆಗಿರ್ತಕ್ಕಂಥ ಕನ್ನಡದ ನಟ ಶ್ರೀ Rakshith Shetty ಅವರ ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋಣ ಅಂತ ತಗೊಬಂದಿದ್ದೀನಿ. ಹಾಗಾಗಿ ಅವರ ಜಾತಕದಲ್ಲಿ ಯಾವ ರೀತಿ ಗ್ರಹಗಳ ಯೋಗ ಇದೆ, ಏನೇನೋ ಲೋಪದೋಷಗಳಿದೆ, ಯಾವ ರೀತಿ ಪಾಸಿಟಿವ್ ಆಗಿರ್ತಕ್ಕಂಥ ಯೋಗಗಳು ಅವ್ರನ್ನ ಸಿನಿಮಾ ಕ್ಷೇತ್ರದಲ್ಲಿ ಸಾಧನೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ತು, ಪ್ರತಿಯೊಂದು ವಿಚಾರಗಳು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಮೊದಲನೇದಾಗಿ ಇವರು ಹುಟ್ಟಿರ್ತಕ್ಕಂಥದ್ದು ನಕ್ಷತ್ರ ಬಂದು ಉತ್ತರಾಭಾದ್ರ ನಕ್ಷತ್ರ. ಇವರು ಹುಟ್ಟಿರ್ತಕ್ಕಂಥದ್ದು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಆರು ಆರು ಸಾವಿರದ ಒಂಬೈನೂರ ಎಂಬತ್ಮೂರು ಮಧ್ಯರಾತ್ರಿ ಹನ್ನೆರಡು ನಲವತ್ತಕ್ಕೆ ಹುಟ್ಟಿರ್ತಕ್ಕಂಥದ್ದು. ನಾನು ಡೇಟ್ ಆಫ್ ಬರ್ತು ಇಲ್ಲಿ ವೀಕೆಂಡ್ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಸಿಕ್ಕಿರ್ತಕ್ಕಂಥ exact date of birth.
Yeah, thank you Shri Rakshith Shetty. June ಆರು ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಉಡುಪಿಯಲ್ಲಿ ಜನನ.
I'm Doctor Kasturi Naik and I delivered uh, Missus Ranjana Shetty on uh, sixth June nineteen eighty-three. After midnight around uh, twelve forty-eight to be exact, the baby.
ಮೀನರಾಶಿಯಲ್ಲಿ ಇವರ ಲಗ್ನ ಬಂದು ಕುಂಭ ಲಗ್ನ. ನೋಡಿ, Rakshith Shetty ಹುಟ್ಟಿರ್ತಕ್ಕಂಥದ್ದು ಕುಂಭ ಲಗ್ನದಲ್ಲಿ. ಲಗ್ನಾಧಿಪತಿ ಆಗಿರ್ತಕ್ಕಂಥ ಶನಿ ಜಾತಕದಲ್ಲಿ ತುಲಾ ರಾಶಿಯಲ್ಲಿದ್ದಾನೆ, ಚಿತ್ತಾ ನಕ್ಷತ್ರದಲ್ಲಿ. ಚಿತ್ತಾ ನಕ್ಷತ್ರದ ಮೂರನೇ ಪಾದದಲ್ಲಿದ್ದಾನೆ ಶನಿ ತುಲಾ ರಾಶಿಯಲ್ಲಿ. ಆದರೆ ಡಿಗ್ರಿ ವೈಸು ಎಂಟನೇ ಭಾವಕ್ಕೆ ಬರ್ತಾನೆ. ಯಾಕಂದ್ರೆ ಶನಿ ನಾಲ್ಕು ಡಿಗ್ರಿಯಲ್ಲಿದ್ದಾನೆ ತುಲಾ ರಾಶಿಯಲ್ಲಿ. ನಾಲ್ಕು ಆಲ್ಮೋಸ್ಟ್ ನಾಲ್ಕು ಮುಕ್ಕಾಲು ಡಿಗ್ರಿವರೆಗೂ ಆ ತುಲಾ ರಾಶಿಯಲ್ಲಿ ಎಂಟನೇ ಭಾವಕ್ಕೆನೆ ಬರುತ್ತೆ ಈ ಗ್ರಹ, ಶನಿ ಗ್ರಹ. ಹಾಗಾಗಿ ಇಲ್ಲಿ ಕುಂಭಲಗ್ನ ಆಗಿರ್ತಕ್ಕಂಥದ್ದು, ಇಲ್ಲಿ ಹತ್ತೊಂಬತ್ತು ಡಿಗ್ರಿಯಲ್ಲಿ ಕುಂಭಲಗ್ನ ಆಗಿರ್ತಕ್ಕಂಥದ್ದು. ಹತ್ತೊಂಬತ್ತು ಡಿಗ್ರಿ ಅಂದ್ರೆ ನಾಲ್ಕು ಡಿಗ್ರಿ ಇಲ್ಲಿ ಮುಂದಕ್ಕೆ ಹೋಗುತ್ತೆ, ಎರಡನೇ ಮನೆಗೆ ಬರುತ್ತೆ ಲಗ್ನ. ಸೊ ಹಾಗಾಗಿ ಎಲ್ಲಾ ಮನೆಗಳು ನಾಲ್ಕು ನಾಲ್ಕು ಡಿಗ್ರಿ ಮುಂದಕ್ಕೆ ಬಂದಾಗ ಇಲ್ಲಿ ಏನಾಗ್ತದೆ, ಎಂಟನೇ ಮನೆ ತುಲಾ ರಾಶಿಯಲ್ಲಿ ನಾಲ್ಕು ಡಿಗ್ರಿ ಮುಂದಕ್ಕೆ ಬರೋದ್ರಿಂದ ನಾಲ್ಕು ಡಿಗ್ರಿಯಲ್ಲಿ ಶನಿಗ್ರಹ ಇರೋದ್ರಿಂದ ಎಂಟನೇ ಭಾವಕ್ಕೆ ಬರುತ್ತೆ. ಶನಿ ಉಚ್ಚನಿದ್ದಾನೆ. ಶನಿ ಒಂಬತ್ತನೇ ಮನೆಯಲ್ಲಿ ಉಚ್ಚನಾದ್ರೂ ಒಳ್ಳೆ ಫಲ ಕೊಡ್ತಾನೆ, ಎಂಟನೇ ಮನೆಯಲ್ಲಿ ಉಚ್ಚನಾದ್ರೂ ಒಳ್ಳೆ ಫಲ ಕೊಟ್ಟೇ ಕೊಡ್ತಾನೆ. ಯಾಕಂದ್ರೆ ಎಂಟನೇ ಮನೆ ಶನಿ ಇದ್ರೂ ತೊಂದರೆ ಇಲ್ಲ, ಆಯುಷು ಕಾರಕ, ಆಯುಷ್ ಸ್ಥಾನದಲ್ಲಿದ್ದಾಗ ಆಯುಷ್ ಫಲ, ದೀರ್ಘ ಆಯುಷ್ ಫಲ ಇರುತ್ತೆ. ಸೊ ಹಾಗಾಗಿ ಈ ಜಾತಕದ ವ್ಯಕ್ತಿ ದೀರ್ಘ ಆಯುಷ್ ಇರ್ತಕ್ಕಂಥ ಯೋಗ ಇದೆ ಖಂಡಿತವಾಗ್ಲು. ಆದ್ರೆ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ ಇರ್ಬೋದು, ಮತ್ತೊಂದು ಮೊದಲೊಂದು ಇದೆ, ಅದು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ವಿಶೇಷವಾಗಿ ಲಗ್ನಾಧಿಪತಿ ಶನಿಗ್ರಹಕ್ಕೆ ಬಲ ಇದೆ. ಶನಿ ತುಲಾರಾಶಿಯಲ್ಲಿರ್ತಕ್ಕಂಥದ್ದು ಉಚ್ಚನಾಗಿದ್ದಾನೆ. ಆದರೆ ಶನಿ ಇರ್ತಕ್ಕಂಥ ನಕ್ಷತ್ರ ಬಂದು ಇಲ್ಲೇನಾಗಿದೆ, ಚಿತ್ತಾ ನಕ್ಷತ್ರ. ಈ ಚಿತ್ತಾ ನಕ್ಷತ್ರಕ್ಕೆ ಅಧಿಪತಿ ಗ್ರಹ ಬಂದು ಕುಜ. ಕುಜ ಮೂರನೇ ಮನೆ ಹಾಗೂ ಹತ್ತನೇ ಮನೆ ಕರ್ಮಸ್ಥಾನ, ಈ ಎರಡು ಮನೆಗೂ ಅಧಿಪತಿಯಾಗಿ ನಾಲ್ಕನೇ ಮನೆ ಕೇಂದ್ರ ಸ್ಥಾನದಲ್ಲಿ ಏಳನೇ ಮನೆ ಅಧಿಪತಿಯ ಜೊತೆ ರವಿಯ ಜೊತೆ ಇರೋದ್ರಿಂದ ನಾಲ್ಕನೇ ಮನೆಯಲ್ಲಿ ಅದು ರೋಹಿಣಿ ನಕ್ಷತ್ರದಲ್ಲಿ ಕುತ್ಕೊಂಡಿದ್ದಾನೆ.
ನಾಲ್ಕರಲ್ಲಿ ಕೂತ್ಕೊಂಡು ತನ್ನ ಸ್ವಂತ ಮನೆ ಹತ್ತನೇ ಭಾವನೆ ನೋಡ್ತಾ ಇದ್ದಾನೆ. ನೋಡಿ, ಜಾತಕದಲ್ಲಿ ಇವ್ರಿಗೆ ಉದ್ಯೋಗ ವಿಚಾರವಾಗಿರ್ಬೋದು, ಎಜುಕೇಶನ್ ವಿಚಾರವಾಗಿರ್ಬೋದು, ಸ್ವಲ್ಪ ಭಗವಂತ ಚೆನ್ನಾಗಿ ಅನುಗ್ರಹ ಮಾಡಿದ್ದಾನೆ. ಯಾಕೆಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ನಾಲ್ಕನೇ ಮನೆಯಲ್ಲಿ ಕೇಂದ್ರ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ರವಿ ಬಂದು ಕೂತ್ಕೊಂಡ. ಈ ನಾಲ್ಕನೇ ಮನೆಯಲ್ಲಿ ಆ ಹತ್ತನೇ ಕರ್ಮಸ್ಥಾನಾಧಿಪತಿ ಕುಜನು ಬಂದು ಕೂತ್ಕೊಂಡ. ಆಮೇಲೆ ಈ ನಾಲ್ಕನೇ ಮನೆಗೆ ವಿದ್ಯಾಸ್ಥಾನಕ್ಕೆ ಮಾತೃಸ್ಥಾನ, ಆ ಏನಂತೀವಿ ನಾವು, ಈ ಎಲ್ಲಾ ಒಂದು ಫೋರ್ತ್ ಹೌಸ್ ತುಂಬಾ ಆಸ್ತಿ ಪಾಸ್ತಿ ಮನೆ ಮಠ ಶ್ರೀಮಂತಿಕೆ ಕೊಡ್ತಕ್ಕಂಥ ಹೌಸ್ ಇದು. ಈ ಭಾವಕ್ಕೆ ಗುರುವಿನ ವೀಕ್ಷಣೆ ಇದೆ. ಗುರು ಇಲ್ಲಿ ಏಕೆಂದ್ರೆ ಎರಡನೇ ಮನೆಯ ಅಧಿಪತಿಯಾಗಿ, ಧನಸ್ಥಾನ ಕುಟುಂಬ ಸ್ಥಾನಾಧಿಪತಿಯಾಗಿ, ಹನ್ನೊಂದನೇ ಮನೆ ಲಾಭಸ್ಥಾನಾಧಿಪತಿಯಾಗಿ ಹತ್ತನೇ ಭಾವದಲ್ಲಿ ಕೂತ್ಕೊಂಡು ಏಳನೇ ದೃಷ್ಟಿಯಿಂದ ಕುಜನನ್ನು ನೋಡ್ತಾ ಇದ್ದಾನೆ, ಹತ್ತನೇ ಮನೆ ಅಧಿಪತಿನೇ ನೋಡ್ತಾ ಇದ್ದಾನೆ. ಸಪ್ತಮಾಧಿಪತಿ ರವಿನೂ ಸಹ ನೋಡ್ತಾ ಇರೋದ್ರಿಂದ ಗುರುವಿನ ಕೃಪಾ ಕಟಾಕ್ಷ, ಗುರುವಿನ ಆಶೀರ್ವಾದ ಸಂಪೂರ್ಣವಾಗಿ ವಿದ್ಯಾಸ್ಥಾನಕ್ಕೆ, ಮಾತೃಸ್ಥಾನಕ್ಕೆ ಇರ್ತಕ್ಕಂಥದ್ದು. ಆಮೇಲೆ ಇವ್ರು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಗುರು ಮತ್ತೆ ಕುಜ ರವಿ ಕಾಂಬಿನೇಷನ್ ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಆದ್ರೆ ಯಾವ ನಕ್ಷತ್ರದಲ್ಲಿ ಇದೆ ಅದು ಇಂಪಾರ್ಟೆಂಟ್ ಆಗ್ತದೆ ನಮ್ಗೆ. ಗುರು ಇರ್ತಕ್ಕಂಥದ್ದು ಮಹಾನಕ್ಷತ್ರ, ಅನುರಾಧ ನಕ್ಷತ್ರ, ಶನಿಯ ನಕ್ಷತ್ರ. ಕುಜ ರವಿ ಇರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರಾಧಿಪತಿ ಚಂದ್ರ ಆರನೇ ಮನೆ ಅಧಿಪತಿಯಾಗಿ ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಇಲ್ಲಿ ಏನಾಗ್ತದೆ, ಒಳ್ಳೆ ಎಜುಕೇಶನ್, ಯಾಕಂದ್ರೆ ಎರಡನೇ ಮನೇಲಿ ಚಂದ್ರ ಇದ್ದಾನೆ, ಎಜುಕೇಶನ್ ಕೊಡ್ತಾನೆ. ಎರಡನೇ ಮನೆ ಅಧಿಪತಿ ಹತ್ತಕ್ಕೆ ಬಂದಿರೋದ್ರಿಂದ ಕರ್ಮಸ್ಥಾನಾಧಿಪತಿ ಹತ್ತನೇ ಮನೇಲಿ ಕೂತ್ಕೊಂಡು ಗುರು ಚಂದ್ರನ್ನ ಐದನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ, ರವಿ ಕುಜನ ಏಳನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಮತ್ತೆ ಶುಕ್ರನ್ನ, ಶುಕ್ರ ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಮತ್ತೆ ಒಂಬತ್ತನೇ ಮನೆ ಅಧಿಪತಿ ಆಗಿರೋ ಶುಕ್ರನನ್ನು ಇಲ್ಲಿ ಏನಾಗ್ತಾನೆ ಒಂಬತ್ತನೇ ದೃಷ್ಟಿಯಿಂದ ನೋಡೋದ್ರಿಂದ ಈ ಎಲ್ಲಾ ಭಾವಗಳಿಗೂ ಎರಡು, ನಾಲ್ಕು ಮತ್ತೆ ಆರು, ಆರನೇ ಮನೆ, ಆರನೇ ಭಾವಕ್ಕೂ ಸಹ ಇಲ್ಲಿ ಮತ್ತೆ ಹತ್ತನೇ ಭಾವ, ಹತ್ತನೇ ಮನೆಯಲ್ಲಿರೋದ್ರಿಂದ ಗುರು ಈ ನಾಲ್ಕು ಭಾವಕ್ಕೂ ಗುರು ಸಂಪೂರ್ಣವಾಗಿ ಆಶೀರ್ವಾದ ಮಾಡುತ್ತಾನೆ. ಆ ಭಾವಗಳಿಗೆ ಸಂಬಂಧಪಟ್ಟ ವಿಚಾರದಲ್ಲಿ, ಆ ಗ್ರಹಗಳಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಖಂಡಿತವಾಗ್ಲೂ ಶುಭ ಫಲಗಳನ್ನ, ಯಶಸ್ಸು, ಕೀರ್ತಿ ಸಾಧನೆ ಮಾಡಕ್ಕೆ ಅನುಕೂಲ ಮಾಡಿಕೊಡ್ತಾನೆ. ಯಾಕೆಂದ್ರೆ ಇಲ್ಲಿ ಗುರು ಶುಕ್ರನನ್ನ ನೋಡಿದಾಗ ಏನಾಗ್ತದೆ, ಶುಕ್ರನಿಗೆ ಸಂಬಂಧಪಟ್ಟ ಎಲ್ಲಾ ವಿಚಾರಗಳು ಸ್ವಲ್ಪ ಹೈಲೈಟ್ ಆಗ್ತದೆ. ನಟನೆ, ಆಕರ್ಷಣೆ, ಸೌಂದರ್ಯ, ವ್ಯಕ್ತಿತ್ವ, ದೈಹಿಕ ಸಾಮರ್ಥ್ಯ, ದೈಹಿಕ ಫಿಟ್ನೆಸ್ ಇರ್ಬೋದು, ಆರೋಗ್ಯ, ಸ್ತ್ರೀ ಸಂಪರ್ಕ, ಶ್ರೀಮಂತಿಕೆ, ಧನ ಅಭಿವೃದ್ಧಿ, ಶ್ರೀಮಂತಿಕೆ, ಈ ಎಲ್ಲಾರು ಭೋಗ ಜೀವನ ಎಲ್ಲ ಶುಕ್ರನಿಂದ ಗುರು ಆಶೀರ್ವಾದದಿಂದ ಸ್ವಲ್ಪ ಹೆಚ್ಚಾಗುತ್ತೆ. ಹಾಗಾಗಿ ಮತ್ತೆ ಹತ್ತನೇ ಮನೆಯಲ್ಲೇ ಗುರು ಇರೋದ್ರಿಂದ ಗುರು ಇಲ್ಲಿ ಧನಸ್ಥಾನ ಮತ್ತೆ ಲಾಭಸ್ಥಾನಾಧಿಪತಿಯಾಗಿ ಹತ್ತಕ್ಕೆ ಬಂದಿರೋದ್ರಿಂದ ಇವ್ರು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಸ್ವಲ್ಪ ಎಲ್ಲರಿಗಿಂತ ಹೆಚ್ಚಾಗಿ ದುಡ್ಡು ಸಂಪಾದನೆ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಆ ಗುರು ಬಂದು ಇಲ್ಲಿ ಏನಾಗ್ತದೆ, ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥವನು, ತುಂಬಾ ಆ ಹಿರಿಯ ಸ್ಥಾನ, ಗುರು ಒಂದು ಲೀಡರ್ ಇದ್ದಾಗ ಇಲ್ಲಿ ಲೀಡರ್ ಗುರು ಅಂದ್ರೆ ಎಲ್ಲರಿಗೂ ಟೀಚ್ ಮಾಡ್ತಕ್ಕಂಥವನು. ಯಾವತ್ತಷ್ಟೇ ಗುರು ಹತ್ತನೇ ಮನೇಲಿ ಕೂತ್ಕೊಂಡಾಗ ಟೀಚ್ ಮಾಡ್ತಾನೆ, ಎಲ್ರನ್ನೂ ಮ್ಯಾನೇಜ್ ಮಾಡ್ತಾನೆ, ಡೈರೆಕ್ಟ್ ಮಾಡ್ತಾನೆ. ಸೊ ಈ ಜಾತಕದ ವ್ಯಕ್ತಿನೂ ಅಷ್ಟೇ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಟೀಚ್ ಮಾಡ್ತಕ್ಕಂಥದ್ದು, ಕೆಲವೊಂದಷ್ಟು ವ್ಯಕ್ತಿಗಳನ್ನ ಮ್ಯಾನೇಜ್ ಮಾಡೋದು, ಇವ್ರಿ ಇದೇ ರೀತಿ ಮಾಡ್ಬೇಕು, ಇವರಿಗೆ ಡೈರೆಕ್ಷನ್ಸ್ ಕೊಡ್ತಕ್ಕಂಥದ್ದು, ಅವ್ರಿಗೆ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಹೇಳ್ತಕ್ಕಂಥ ಆ ರೀತಿಯಾದಂತ ಒಂದು ಉದ್ಯೋಗನೇ ಮಾಡೋದಕ್ಕೆ ಇಲ್ಲಿ ಈ ಜಾತಕದ ವ್ಯಕ್ತಿಗೆ ಒಂದು ನಾಲೆಜ್ ಬರುತ್ತೆ, ಜ್ಞಾನ ಬರುತ್ತೆ, ಅದೆಲ್ಲ ಗುರುವಿಂದ ಸಿಗುತ್ತೆ. ಯಾಕೆಂದ್ರೆ ಲಗ್ನಾಧಿಪತಿ ಶನಿ ನೋಡಿ ಆ ಎಂಟನೇ ಭಾವದಲ್ಲಿ, ಅಂದ್ರೆ ಆಕ್ಚುಲಿ ನೋಡೋಕೋದ್ರೆ ಒಂಬತ್ತನೇ ಭಾವದ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲೇ ಇದ್ದಾನೆ. ತುಲಾರಾಶಿಯಲ್ಲಿ ಉಚ್ಚನಾದ, ಆಯುಷು, ಆರೋಗ್ಯ, ದೈಹಿಕ ಶಕ್ತಿ, ಸಾಮರ್ಥ್ಯ, ಬುದ್ಧಿಶಕ್ತಿ ಎಲ್ಲ ಚೆನ್ನಾಗಿರುತ್ತೆ. ಶನಿ ಇರ್ತಕ್ಕಂಥ ಕುಜ ನಾಲ್ಕನಲ್ಲಿ ಬಂದ, ಆ ನಾಲ್ಕರಲ್ಲಿ ಬಂದಿರೋದ್ರಿಂದ ಶನಿಗಾಗಿ ಶನಿಗೆ ಬಲ ಬರುತ್ತೆ. ಕುಜನ ಮೇಲೆ ಗುರುವಿನ ದೃಷ್ಟಿ ಇರೋದ್ರಿಂದ ಏನಾಗ್ತದೆ, ಭೂಮಿ ಯೋಗ, ಸ್ವಂತ ಮನೆ ಯೋಗ, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ತಂದೆಗೆ ಆಯುಷ್ಯ ಬಲ ವೃದ್ಧಿ ಆಗ್ತಕ್ಕಂಥದ್ದು, ತಂದೆ ತಾಯಿ ಕಡೆಯಿಂದ ತುಂಬಾ ಪ್ರೀತಿ ಸಿಗ್ತಕ್ಕಂಥದ್ದು, ತಂದೆ ತಾಯಿ ಮನೆ ಕಡೆಯಿಂದ ಸೌಕರ್ಯಗಳು, ಭೂಮಿ ಯೋಗ, ವಾಹನ ಯೋಗ ಬರ್ತಕ್ಕಂಥದ್ದು, ಎಜುಕೇಶನ್, ಹೈಯರ್ ಎಜುಕೇಶನ್ ಆಗ್ತಕ್ಕಂಥದ್ದು. ಆಮೇಲೆ ಯಾವ ಕ್ಷೇತ್ರದಲ್ಲಾಗ್ಲಿ ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಸಾಧನೆ ಮಾಡ್ತಕ್ಕಂಥ ಒಂದು ಯೋಗ ಉಂಟಾಗ್ತಕ್ಕಂಥದ್ದು. ಮತ್ತೆ ಗುರು ಇಲ್ಲೇನಾಗ್ತಾರೆ, ಸಪ್ತಮಾಧಿಪತಿನ ನೋಡ್ತಾ ಇರೋದ್ರಿಂದ, ಸಪ್ತಮಾಧಿಪತಿ ರವಿ ರೋಹಿಣಿ ನಕ್ಷತ್ರದಲ್ಲಿ ಇರೋದ್ರಿಂದ, ರೋಹಿಣಿ ನಕ್ಷತ್ರಾಧಿಪತಿ ಚಂದ್ರ ಲಗ್ನಾಧಿಪತಿ ಶನಿಯ ನಕ್ಷತ್ರದಲ್ಲಿರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ಈ ಪ್ರೀತಿ ಪ್ರೇಮ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಉಂಟಾಗ್ತದೆ. ಆಕ್ಚುಲಿ ನೋಡಕ್ ಹೋದ್ರೆ ಕುಂಭಲಗ್ನ ನಾಲ್ಕನೇ ಮೇಲೆ ಕುಜ ಇದ್ರೆ ಕುಜದೋಷ ಅಂತಾರೆ. ಅದು ಯಾವ ರೀತಿ ಫಲ ಕೊಡುತ್ತೆ ಅಂದ್ರೆ ಕೆಲವೊಂದು ನೆಗೆಟಿವ್ ಇರುತ್ತೆ. ಯಾಕೆಂದ್ರೆ ಕುಜ ನಾಲ್ಕನೇ ಮನೇಲಿ ಇತ್ಕೊಂಡು ತನ್ನ ನಾಲ್ಕನೇ ದೃಷ್ಟಿಯಿಂದ ಸಪ್ತಮ ಏಳನೇ ಭಾವನ್ ನೋಡ್ತಾನೆ. ಮತ್ತೆ ಏಳನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇದ್ದಾನೆ, ಕುಜನ ಜೊತೆಲೇ ಇದ್ದಾನೆ ಒಂದೇ ನಕ್ಷತ್ರದಲ್ಲಿ. ಕುಜ ನಾಲ್ಕನೇ ದೃಷ್ಟಿಯಿಂದ ಏಳನೇ ಭಾವ ನೋಡೋದ್ರಿಂದ ವಿವಾಹ ವಿಳಂಬ ಆಗ್ತದೆ, ಮದುವೆಗೆ ತುಂಬಾ ಡಿಲೇ ಆಗ್ತಕ್ಕಂಥದ್ದು, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಒಂದಷ್ಟು ಆ ಮನಸ್ತಾಪಗಳು, ಜಗಳಗಳು, ಒಂದಷ್ಟು ಆ ಪ್ರೇಮ ಭಂಗ ಆಗ್ತಕ್ಕಂಥದ್ದು ಇರಬಹುದು, ಒಂದಷ್ಟು ಸ್ತ್ರೀಯರ ವಿಚಾರದಲ್ಲಿ ತುಂಬಾ ದೂರ ಉಳಿತಕ್ಕಂಥದ್ದು, ಈ ಎಲ್ಲ ಸ್ವಲ್ಪ ಕಾಟ ಕೊಡ್ತಕ್ಕಂಥ ಚಾನ್ಸಸ್ ಕುಜನ ಈ ನಾಲ್ಕನೇ ದೃಷ್ಟಿಯಿಂದ ಉಂಟಾಗ್ತದೆ. ಆದ್ರೆ ಈ ಕುಜ ಮತ್ತೆ ರವಿಯ ಮೇಲೆ ಗುರುವಿನ ಶುಭ ದೃಷ್ಟಿ ಇರೋದ್ರಿಂದ ಇಲ್ಲಿ ಕುಜನಿಗೆ ಸಂಬಂಧಪಟ್ಟ ಭಾವಗಳು ಮೂರು ಮತ್ತೆ ಹತ್ತು, ಮತ್ತೆ ರವಿಗೆ ಸಂಬಂಧಪಟ್ಟ ಭಾವ ಏಳನೇ ಭಾವ, ಈ ಎಲ್ಲಾ ಭಾವಗಳಿಗೆ ಗುರುವಿನ ಶುಭ ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಆ ಭುಕ್ತಿಗಳು ಬಂದಾಗ ಆ ಸಂದರ್ಭಕ್ಕೆ ತಕ್ಕನಾಗಿ ಫಲ ಬಂದೇ ಬರುತ್ತೆ, ಅದನ್ನ ಅನುಭವಿಸೇ ಅನುಭವಿಸ್ತಾರೆ. ಆದ್ರೆ ಇಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಗುರುವಿನ ಜೊತೆ ಕೇತುನು ಸಹ ಬರ್ತಾನೆ, ಇಲ್ಲಿ ಕುಜ ರವಿ ಜೊತೆ ರಾಹುನು ಸಹ ಬರ್ತಾನೆ. ಯಾಕೆ ಅಂದ್ರೆ ನೋಡಿ, ರಾಹು ಮಿಥುನ ರಾಶಿಯಲ್ಲಿ ಎರಡು ಡಿಗ್ರಿಯಲ್ಲೇ ಇರ್ತಕ್ಕಂಥದ್ದು, ಕೇವಲ ಎರಡು ಡಿಗ್ರಿ. ಎರಡು ಡಿಗ್ರಿ ಅಂದ್ರೆ ಆಲ್ಮೋಸ್ಟ್ ನಾಲ್ಕು ಮುಕ್ಕಾಲು ಡಿಗ್ರಿ ಇಲ್ಲಿ ನಮ್ಗೆ ಈ ಒಂದು ಮಿಥುನ ರಾಶಿಯಲ್ಲಿ ನಾಲ್ಕನೇ ಭಾವ ಕವರ್ ಮಾಡುತ್ತೆ. ರಾಹು ಆಗ ಎರಡನೇ ಎರಡು ಡಿಗ್ರಿಯಲ್ಲಿ ಇರೋದ್ರಿಂದ ರಾಹು ನಾಲ್ಕನೇ ಭಾವಕ್ಕೆ ಬರ್ತಾನೆ. ಸೊ ರಾಹು ನಾಲ್ಕನೇ ಮನೆ ಭಾವಕ್ಕೆ ಬರೋದ್ರಿಂದ ರವಿ ಕುಜನ ಜೊತೆ ರಾಹುನು ಬರೋದ್ರಿಂದ ಏನಾಗ್ತದೆ, ಸಪ್ತಮಾಧಿಪತಿ ಜೊತೆ ರಾಹು ಬಂದಾಗ ಪ್ರೀತಿ ಪ್ರೇಮ ಭಂಗ ಆಗ್ತಕ್ಕಂಥದ್ದಿರ್ಬೋದು, ತುಂಬಾ ಸಂಚಾರ ಆಗ್ತಕ್ಕಂಥದ್ದಿರ್ಬೋದು, ಹಿತಶತ್ರುಗಳ ಕಾಟ ಆಗ್ತಕ್ಕಂಥದ್ದಿರ್ಬೋದು. ಕೆಲವೊಂದು ವಿಚಾರದಲ್ಲಿ ಅಪ್ ಅಂಡ್ ಡೌನ್ಸ್. ಇವಾಗ ರಾಹು ಗುರು ನೋಡೋದ್ರಿಂದ ಇಲ್ಲಿ ಸಮಾಜದಲ್ಲಿ ಒಂದಷ್ಟು ಆಸ್ತಿ ಪಾಸ್ತಿ ವಿಚಾರದ ಇರ್ಬೋದು, ಅಥವಾ ಸಂಬಂಧಿಕರ ಜೊತೆ ಕಿತ್ತಾಡ್ಕೊಳ್ಳೋದಿರ್ಬಹುದು, ಗಾಡಿಯಲ್ಲಿ ಸ್ವಲ್ಪ ಬಿದ್ದು ಗಾಯ ಮಾಡ್ಕೊಳ್ಳೋದಿರ್ಬೋದು, ಎದೆ ಭಾಗದಲ್ಲಿ ಪೈನ್ ಆಗೋದಿರ್ಬೋದು, ಈ ತರ ಒಂದು ಸ್ವಲ್ಪ ನೆಗೆಟಿವ್ ಥಾಟ್ಸ್ಗೆಲ್ಲ ಇಲ್ಲಿ ಕಾರಣ ಆಗ್ತದೆ. ಕೇತು ಇಲ್ಲಿ ಎರಡು ಡಿಗ್ರಿಯಲ್ಲಿ ಕೇತು ಇರೋದ್ರಿಂದ ಹತ್ತನೇ ಭಾವಕ್ಕೆ ಕೇತು ಬರೋದ್ರಿಂದ ಗುರುವಿನ ಜೊತೆ ಬರೋದ್ರಿಂದ ಅಪಾರವಾದ ಜ್ಞಾನ ಕೊಡ್ತಾನೆ, ನಾಲೆಜ್ ಕೊಡ್ತಾನೆ, ಇಮ್ಯಾಜಿನೇಷನ್ ಪವರ್ ಪವರ್ ಕೊಡ್ತಾನೆ, ಕಲ್ಪನಾ ಶಕ್ತಿ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಚಂದ್ರ ಲಗ್ನಾಧಿಪತಿಯ ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾನೆ. ಹಾಗಾಗಿ ಗುರುವಿನ ದೃಷ್ಟಿ ಚಂದ್ರನ ಮೇಲೆ ಇರೋದ್ರಿಂದ, ಗುರುವಿನ ಜೊತೆ ಹತ್ತನೇ ಮನೆಯಲ್ಲಿ ಕೇತು ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ಜಾತಕದ ವ್ಯಕ್ತಿಗೆ ಕಲ್ಪನಾ ಶಕ್ತಿ ಅಂತಕ್ಕಂಥದ್ದು, ಇಂಟರ್ನಲ್ ನಾಲೆಜ್ ಅಂತಕ್ಕಂಥದ್ದು, ಸ್ಪಿರಿಚುವಲ್ ನಾಲೆಜ್ ಇರ್ತಕ್ಕಂಥದ್ದು, ಸಿಕ್ಸ್ತ್ ಸೆನ್ಸ್ ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥದ್ದು ಎಲ್ಲ ತುಂಬಾ ಹೈಪರ್ ಆಕ್ಟಿವ್ ಆಗಿರುತ್ತೆ. ಆದರೆ ಕುಜ ಯಾವತ್ತು ಕೇತು ಮೇಲೆ ದೃಷ್ಟಿ ಬೀಳುತ್ತೋ, ಯಾಕಂದ್ರೆ ಕುಜ ಏಳನೇ ದೃಷ್ಟಿಯಿಂದ ಇಲ್ಲಿ ಯೋ ಹತ್ತನೇ ಭಾವವನ್ನು ನೋಡ್ತಾನೆ, ಎಂಟನೇ ದೃಷ್ಟಿಯಿಂದ ಹನ್ನೊಂದನೇ ಭಾವವನ್ನು ನೋಡ್ತಾನೆ. ಯಾವ ಆಂಗಲಲ್ಲಿ ನೋಡಿದ್ರು ಕೇತು ಮೇಲೆ ದೃಷ್ಟಿ ಬೀಳುತ್ತೆ. ಜೊತೆಲೆ ಗುರು ಇದ್ದಾನೆ. ಹಾಗಾಗಿ ಶನಿನೂ ಸಹ ಇಲ್ಲಿ ಎಂಟನೇ ಭಾವದಲ್ಲಿ ಇತ್ಕೊಂಡು ಇಲ್ಲಿ ಎಂಟು ಒಂಬತ್ತು ಹತ್ತು ಕೇತು ಮೇಲೆ ಗುರು ಮೇಲೆ ದೃಷ್ಟಿ ಬೀಳೋದ್ರಿಂದ ಸಾಮಾನ್ಯವಾಗಿ ಇವು ಸ್ವಲ್ಪ ವಾಹನಗಳ ವಿಚಾರದಲ್ಲಿ, ಓಡಾಡೋ ವಿಚಾರದಲ್ಲಿ, ಏನಾದರೂ ಕೆಲಸ ಕಾರ್ಯಗಳು ಮಾಡೋ ವಿಚಾರದಲ್ಲಿ ಕಾಲಿಗೆ ಗಾಯ ಆಗ್ತಕ್ಕಂಥ ಸಮಸ್ಯೆ ಬರುತ್ತೆ, ಪಾದಗಳಿಗೆ ತೊಂದರೆ ಆಗ್ತಕ್ಕಂಥದ್ದು, ಒಂದಷ್ಟು ಉದ್ಯೋಗದಲ್ಲಿ ಪ್ರೆಷರ್ ಆಗ್ತಕ್ಕಂಥದ್ದು, ಕೆಲಸ ಕಾರ್ಯಗಳು ಒಂದೊಂದು ಟೈಮು ಬೇಗನೆ ಅಂದ್ಕೊಳ್ಳೋ ಟೈಮಿಗೆ ಆಗದೆ ಇರ್ತಕ್ಕಂಥ ಸಮಸ್ಯೆನೂ ಉಂಟಾಗ್ತದೆ. ಆದರೆ ಆ ಎಲ್ಲಾ ದೋಷಗಳ ನಿವಾರಣೆ ಮಾಡ್ಕೊಳ್ತಕ್ಕಂಥ ತಾಕತ್ತು ಕುಜ ಮತ್ತು ಗುರು ಕಾಂಬಿನೇಷನ್ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾಕಂದ್ರೆ ಇಲ್ಲಿ ರವಿ ಸಹ ಹತ್ತನೇ ಮನೆಗೆ ಹೆಲ್ಪ್ ಮಾಡ್ತಾನೆ. ಯಾಕಂದ್ರೆ ಹತ್ತನೇ ಮನೆಗೆ ರವಿ ಯಾವತ್ತಿದ್ರೂ ಯೋಗ ಕೊಡ್ತಾನೆ, ಕುಜನು ಸಹ ಒಳ್ಳೇದ್ ಮಾಡ್ತಾನೆ. ಗುರು ಇಲ್ಲಿ ಮ್ಯಾನೇಜ್ಮೆಂಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ, ಧನ ಎರಡನೇ ಮನೆ ಆಗಿರೋದ್ರಿಂದ ಧನಾಭಿವೃದ್ಧಿ ಮಾಡ್ಕೊಡ್ತಾನೆ, ಲಾಭ ಹನ್ನೊಂದನೇ ಮನೆಗೂ ಅಧಿಪತಿ ಆಗಿರೋದ್ರಿಂದ ಲಾಭ ತಂದು ಕೊಡ್ತಾನೆ. ಸೊ ಹಾಗಾಗಿ ರವಿ ಕುಜ ಮತ್ತೆ ಗುರು ಕಾಂಬಿನೇಷನ್ ಹತ್ತನೇ ಮನೆಯವರು ಮಾಡ್ತಕ್ಕಂಥ ಉದ್ಯೋಗಕ್ಕೆ ಹೆಚ್ಚು ಫಲ ಕೊಡುತ್ತೆ. ಮತ್ತೆ ಐದು ಮತ್ತೆ ಎಂಟನೇ ಮನೆ ಅಧಿಪತಿ ಅಷ್ಟಮಾಧಿಪತಿ ಮತ್ತೆ ಪಂಚಮ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಆಗಿರ್ತಕ್ಕಂಥ ಬುಧ ಮೂರನೇ ಭಾವದಲ್ಲಿ ಕೂತ್ ಕೂತ್ಕೊಂಡ ರವಿಯ ನಕ್ಷತ್ರದಲ್ಲಿ ಆಯುರ್ಬಲ ಆಯುಷ್ ಬಲ ಚೆನ್ನಾಗಿರುತ್ತೆ. ಆದರೆ ಕುಜ ಮತ್ತೆ ರವಿ ನಾಲ್ಕನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ನಾಲ್ಕನೇ ಮನೆಯ ಅಧಿಪತಿ ಶುಕ್ರ ಆರನೇ ಭಾವಕ್ಕೆ ಬಂದ ಶನಿಯ ನಕ್ಷತ್ರದಲ್ಲಿ, ಪುಷ್ಯ ನಕ್ಷತ್ರದಲ್ಲಿ ಶನಿ ಏನಾಗ್ತದೆ, ಎಂಟನೇ ಭಾವಕ್ಕೆ ಬಂದು ಕೂತ್ಕೊಂಡ ಆಗಿರುವ ಕಾರಣ ಸ್ವಲ್ಪ ಎದೆಯ ಭಾಗದಲ್ಲಿ ಇವರಿಗೆ ಗ್ಯಾಸ್ಟ್ರಿಕ್ ಆಗ್ತಕ್ಕಂಥ ಇರ್ಬೋದು, ಎದೆ ಭಾಗದಲ್ಲಿ ಪೈನ್ ಆಗ್ತಕ್ಕಂಥದ್ದು, ಈ ತರ ಸಣ್ಣ ಪುಟ್ಟ ಸಮಸ್ಯೆ ಕೊಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ನಾಲ್ಕನೇ ಭಾವಕ್ಕೆ ಇಲ್ಲಿ ರಾಹು ಸಹ ನಾಲ್ಕನೇ ಭಾವಕ್ಕೆ ಬರೋದ್ರಿಂದ ಆ ತರ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಮಾಡುತ್ತೆ. ಆ ಭುಕ್ತಿಗಳಲ್ಲಿ ಮಾತ್ರ ಆ ರೀತಿ ಕೆಲಸ ಮಾಡುತ್ತೆ. ಆದ್ರೆ ಆಯುಷ್ ಬಲ ಇದ್ದೇ ಇರುತ್ತೆ, ಯಾಕಂದ್ರೆ ಅಷ್ಟಮಾಧಿಪತಿ ಬಲವಾಗಿದ್ದಾನೆ, ಆಯುಷ್ ಕಾರಕ ಬಲ ಇರೋದ್ರಿಂದ ಆಯುಷ್ ಬಲ ಇದ್ದೇ ಇರುತ್ತೆ. ಇನ್ನು ವಿಶೇಷವಾಗಿ ಸುನಪಯೋಗ ಅಂತೀವಿ. ಚಂದ್ರ ಚಂದ್ರನಿಗೆ ಮುಂದ್ಗಡೆ ಬುಧ ಗ್ರಹ ಇರೋದ್ರಿಂದ ಸುನಪಯೋಗ ಉಂಟಾಗ್ತದೆ. ಅಥವಾ ಹುಟ್ಟುತ್ತಾ ಹುಟ್ಟದಾಲಿಂದ ಸ್ವಲ್ಪ ಇವರು ಶ್ರೀಮಂತಿಕೆ ವಿಚಾರದಲ್ಲಿ, ದುಡ್ಡಿನ ಸೌಕರ್ಯದ ವಿಚಾರದಲ್ಲಿ ಸ್ವಲ್ಪ ಅನುಕೂಲಸ್ಥವಾಗಿರ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಜಾತಕದ ಜೊತೆಗೆ ಇದ್ದೇ ಇರುತ್ತೆ. ಇನ್ನು ಜಾತವಾಗಿ ಜಾತಕದಲ್ಲಿ ಇರ್ತಕ್ಕಂಥ ಲೋಪದೋಷಗಳೇನಪ್ಪ ಅಂದ್ರೆ, ಕುಜ ಹಸ್ತ ಆಗಿದ್ದಾನೆ. ಜಾತಕದಲ್ಲಿ ಕುಜ ಹಸ್ತನಾಗಿದ್ದಾನೆ. ಸೂರ್ಯನ ಜೊತೆ ಒಂದೇ ನಕ್ಷತ್ರದಲ್ಲಿ ಇರೋದ್ರಿಂದ ಕೇವಲ ಒಂದು ಡಿಗ್ರಿನೂ ಸಹ ಇದಿಲ್ಲ ಇಲ್ಲಿ. ಹಾಗಾಗಿ ಹಸ್ತ ಆಗಿದೆ, ಕುಜ ಹಸ್ತ ಆಗಿದ್ದಾನೆ. ಕುಜನಿಗೆ ಸ್ವಲ್ಪ ಬಲ ಕಮ್ಮಿ ಆಗ್ತದೆ. ನಂತರ ಶನಿ ವಕ್ರ ಆಗಿದ್ದಾನೆ. ಲಗ್ನಾಧಿಪತಿ ಶನಿ ವಕ್ರ ಆಗಿರ್ತಕ್ಕಂಥದ್ದು ಎಂಟನೇ ಮನೆಯಲ್ಲೇ ಇಲ್ಲಿ ಭಾವ ಇರತಕ್ಕಂಥದ್ದು. ಎಂಟನೇ ಭಾವ ಕೊನೆಯ ಭಾವದಲ್ಲಿ ವಕ್ರ ಆಗಿರೋದ್ರಿಂದ ಎಂಟನೇ ಭಾವದಲ್ಲೇ ಇಲ್ಲಿ ಸುತ್ತಾಡ್ತಾ ಇರ್ತಾನೆ. ಅದೊಂದು ಸ್ವಲ್ಪ ಜೀವನದಲ್ಲಿ ಕೆಲವೊಂದು ವಿಚಾರಗಳಿಗೆಲ್ಲ ಡೆವಲಪ್ಮೆಂಟ್ಸ್ ವಿಚಾರದಲ್ಲಿ ಸ್ಲೋ ಆಗ್ಬಿಡುತ್ತೆ ಅಭಿವೃದ್ಧಿಗಳು. ಯಾಕಂದ್ರೆ ಹತ್ತನೇ ಮನೆ ಅಧಿಪತಿನೂ ಕುಜ ಹಸ್ತನಾಗಿರೋ ಕಾರಣ ಅಷ್ಟೊಂದು ಸಕ್ಸಸ್ ಬರೋಕ್ಕಾಗೋದಿಲ್ಲ, ಮಂದಗತಿ ಆಗ್ಬಿಡುತ್ತೆ. ಉದ್ಯೋಗ ಅವಕಾಶಗಳು ಹೋಗ್ತಾ ಹೋಗ್ತಾ ಡಲ್ ಹೊಡೆದು ಬಿಡುತ್ತೆ, ಕೆಲಸದಲ್ಲಿ ಸಕ್ಸಸ್ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ. ನಂತರ ಇನ್ನು ಆ ಜಾತಕದಲ್ಲಿ ಯಾರು ಗುರು ಗುರು ಸಹ ವಕ್ರ ಆಗಿದ್ದಾನೆ. ಗುರು ಎರಡು ಮತ್ತೆ ಹನ್ನೊಂದರ ಅಧಿಪತಿಯಾಗಿ ಹತ್ತನೇ ಮನೆಯಲ್ಲಿ ವಕ್ರ ಆಗಿರ್ತಕ್ಕಂಥದ್ದು, ಹತ್ತನೇ ಮನೆ ಅಧಿಪತಿ ಹಸ್ತ ಆಗಿರ್ತಕ್ಕಂಥದ್ದು, ಲಗ್ನಾಧಿಪತಿನೂ ವಕ್ರ ಆಗಿರೋದ್ರಿಂದ ಇದು ಏನಾಗ್ತದೆ ಜೀವನದಲ್ಲಿ ಕೆಲವೊಂದು ವಿಚಾರಗಳಲ್ಲಿ, ಕೆಲವೊಂದು ವಿಚಾರಗಳು ಅಂದ್ರೆ ಲಗ್ನಾಧಿಪತಿ ಇಲ್ಲಿ ಆ ಏನಾದ ಆರೋಗ್ಯದ ವಿಚಾರದಲ್ಲಿರ್ಬೋದು, ಮತ್ತೆ ನಾಲ್ಕನೇ ಮನೆ ಕರ್ಮಸ್ಥಾನಾಧಿಪತಿ ಹತ್ತನೇ ಮನೆ ಉದ್ಯೋಗದ ವಿಚಾರದಲ್ಲಿರ್ಬೋದು, ಗುರು ದುಡ್ಡಿನ ವಿಚಾರದಲ್ಲಿರ್ಬೋದು, ಎಲ್ಲ ಸ್ವಲ್ಪ ಹೋಗ್ತಾ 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 ನಿಧಾನ ಮಂದಗತಿಯಲ್ಲಿ ಹೋಗ್ಬಿಡುತ್ತೆ. ಸ್ಟಾರ್ಟಿಂಗ್ ಇರ್ತಕ್ಕಂಥ ಸಕ್ಸಸ್ ಆಗ್ಲಿ, ಮೊದಲಿಗೆ ಬಂದ್ ಸ್ಟಾರ್ಟಿಂಗ್ ಅಲ್ಲಿ ಬರ್ತಕ್ಕಂಥ ಪ್ರಾರಂಭದಲ್ಲಿ ಸಿಗ್ತಕ್ಕಂಥ ಯಶಸ್ಸು, ಕೀರ್ತಿ, ದುಡ್ಡಿನ ಒಂದು ಆ ಒಂದು ಅಭಿವೃದ್ಧಿ ಎಲ್ಲ ಕುಂಠಿತ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇಲ್ಲಿ ವಕ್ರಗತಿ ಆಗಿರ್ತಕ್ಕಂಥದ್ದು. ಕುಜ ಮೇನ್ ಆಗಿ ಇಲ್ಲಿ ಮೂರು ಮತ್ತೆ ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿ ಹಸ್ತನಾಗಿದ್ದಾನೆ. ಹಾಗಾಗಿ ಅದೊಂದು ಸ್ವಲ್ಪ ಮೈನಸ್ ಪಾಯಿಂಟ್ ಆಗೋದ್ರಿಂದ ಸ್ವಲ್ಪ ರಿಸಲ್ಟ್ ಕಡಿಮೆ ಇರುತ್ತೆ ಜೀವನದಲ್ಲಿ. ಅದೇ ಜಾತಕದಲ್ಲಿ ಸಪ್ತಮಾಧಿಪತಿ ರವಿ ನಾಲ್ಕನೇ ಭಾವದಲ್ಲಿ ಕೂತ್ಕೊಂಡು ಜೊತೆಲೆ ಕುಜ ಇರೋದು, ಆ ಕುಜ ನಾಲ್ಕನೇ ದೃಷ್ಟಿಯಿಂದ ಸಪ್ತಮ ಭಾವವನ್ನು ನೋಡೋದ್ರಿಂದ ದಾಂಪತ್ಯಕ್ಕೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಅಥವಾ ಡಿಲೇ ಆಗ್ತಕ್ಕಂಥದ್ದು, ಮದುವೆ ವಿಚಾರಕ್ಕೆ ಪ್ರೀತಿ ಪ್ರೇಮ ಭಂಗ ಆಗ್ತಕ್ಕಂಥದ್ದು ಎಲ್ಲ ಸ್ವಲ್ಪ ಹಿಂಸೆ ಕೊಡುತ್ತೆ. ಆದರೆ ಗುರುವಿನ ದೃಷ್ಟಿ ಇರೋದ್ರಿಂದ ಪ್ರೆಸೆಂಟು ಶುಕ್ರದಶೆ ನಡೀತಾ ಇದೆ, ಮೂವತ್ತ್ ಮೂರವರೆಗೂ ಇರುತ್ತೆ. ಶುಕ್ರದಶೆಯಲ್ಲಿ ಗುರು ಭುಕ್ತಿ ನಡೀತಾ ಇದೆ. ಗುರು ಬಲ, ಗುರು ಸಪ್ತಮಾಧಿಪತಿ ನೋಡ್ತಾ ಇದ್ದಾನೆ ನೋಡಿ. ಇವ್ರಿಗೆ ಪ್ರೆಸೆಂಟು ಆ ಲಗ್ನ ಕುಂಭ ಲಗ್ನಕ್ಕೆ ನಾಲ್ಕನೇ ಮನೆಯಲ್ಲಿ ಗುರು ಇದ್ದಾನೆ. ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ ಗುರು ಪಂಚಮಕ್ಕೆ ಬರ್ತಾನೆ, ಐದನೇ ಮನೆಗೆ ಬರ್ತಾನೆ. ಐದನೇ ಮನೆಗೆ ಬಂದಾಗ ಗುರು ಬಲ ಬರುತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ ಅವ್ರಿಗೆ ಖಂಡಿತವಾಗ್ಲೂ ಏನಾಗ್ತದೆ, ಶುಕ್ರ ದಶೆಯಲ್ಲಿ ಗುರು ಭುಕ್ತಿನೂ ನಡೀತಾ ಇರ್ತದೆ. ನವೆಂಬರ್ವರೆಗೂ ಗುರು ಭುಕ್ತಿ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳ ಒಳಗಡೆ ಇವರಿಗೆ ಮದುವೆ ಆಗ್ತಕ್ಕಂಥ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ ಗುರು ಮಿಥುನ ರಾಶಿಗೆ ಐದನೇ ಮನೆಗೆ ಬರ್ತಾನೆ. ಕುಂಭ ಲಗ್ನದ ಪ್ರಕಾರ ರಾಶಿ ವೈಸ್ ನಾಲ್ಕನೇ ಮನೆಗೆ ಬರ್ತಾನೆ. ಸೊ ಹಾಗಾಗಿ ಪಂಚಮದ ಲಗ್ನ ವೈಸು ಪಂಚಮಕ್ಕೆ ಬರೋದ್ರಿಂದ ಏನಾಗ್ತದೆ, ಆಗ ಇವರಿಗೆ ಗುರು ಭುಕ್ತಿನೇ ನಡೀತಾ ಇರುತ್ತೆ ಶುಕ್ರ ದಶೆಯಲ್ಲಿ. ಸೊ ಶುಕ್ರನ ಮೇಲೆ ಗುರು ದೃಷ್ಟಿ ಇದೆ, ಸಪ್ತಮಾಧಿಪತಿ ಮೇಲೆ ಗುರು ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಎರಡ್ ಸಾವಿರದ ಇಪ್ಪತ್ತೈದು ಮೇ ತಿಂಗಳಿಂದ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಒಳಗಡೆ ಮದುವೆ ಆಗ್ತಕ್ಕಂಥ ಎಲ್ಲಾ ಗುಣಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇದೆ. ಸೊ ನಂತರ ಶುಕ್ರ ದಶೆಯಲ್ಲಿ ಶನಿ ಭುಕ್ತಿ ಚೆನ್ನಾಗಿರುತ್ತೆ, ಬುಧ ಕೇತು ಎಲ್ಲ ಚೆನ್ನಾಗಿರುತ್ತೆ. ಆದ್ರೆ ಕೇತು ಭುಕ್ತಿಲಿ ಸ್ವಲ್ಪ ಇಲ್ಲಿ ಆರೋಗ್ಯದ ವಿಚಾರ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ಆರೋಗ್ಯ ಕಾಲಿಗೆ ಏಟಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇನ್ನು ರವಿ ದಶೆ ಎರಡ್ ಸಾವಿರದ ಇಪ್ಪತ್ತ ಮೂರು ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಜನವರಿವರೆಗೂ ರವಿ ದಶೆ ಇರುತ್ತೆ. ರವಿ ಏಳನೇ ಮನೆ ಅಧಿಪತಿಯಾಗಿ ನಾಲ್ಕರಲ್ಲಿ ಕುಜನ ಜೊತೆ ಇರೋದ್ರಿಂದ ಸ್ವಲ್ಪ ಒಂದಷ್ಟು ಆಸ್ತಿ ಪಾಸ್ತಿ ವಿಚಾರದಲ್ಲಿ, ಶ್ರೀಮಂತಿಕೆ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತದೆ. ಆದರೆ ದಾಂಪತ್ಯ ಕಲಹಗಳು, ಸಮ ಮನೆಯಲ್ಲಿ ಸ್ವಲ್ಪ ಕುಟುಂಬದಲ್ಲಿ ಕಲಹಗಳಾಗ್ತಕ್ಕಂಥದ್ದು, ಎದೆ ಭಾಗದಲ್ಲಿ ಪೈನ್ ಆಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಕಾಟ ಕೊಡೋ ಚಾನ್ಸಸ್ ಇರುತ್ತೆ ಅವರಿಗೆ. ಹಾಗಾಗಿ ಈ ಜಾತಕದಲ್ಲಿ ಇರ್ತಕ್ಕಂಥ ಬಹಳ ಪ್ರಮುಖವಾದ ಯೋಗಗಳು ಅಂದ್ರೆ ಗುರುವಿನ ತುಂಬಾ ಅದ್ಭುತವಾದ ಗುರು ಕೆ ದಿಗ್ಬಲ ಇರ್ತಕ್ಕಂಥದ್ದು, ಕೇಂದ್ರ ಸ್ಥಾನದಲ್ಲಿ ಕೂತ್ಕೊಂಡು ಉದ್ಯೋಗ ಅವಕಾಶಗಳು, ಲೀಡರ್ಶಿಪ್ ಕ್ವಾಲಿಟೀಸು, ಧನಾಭಿವೃದ್ಧಿ ಎಲ್ಲ ತುಂಬಾ ಕೊಡ್ತಾನೆ. ಶನಿಯಿಂದ ಆಯುಷ್ಯ ಬಲ ಇರುತ್ತದೆ. ಹಾಗಾಗಿ ಮತ್ತೆ ಇಲ್ಲೇನಾಗ್ತದೆ, ರವಿ ಕುಜ ಕಾಂಬಿನೇಷನ್ ಭೂಮಿ ಯೋಗ, ಶ್ರೀಮಂತಿಕೆ, ಸ್ವಂತ ಮನೆ, ವಾಹನ ಯೋಗ ರವಿ ಕುಜ ಕಾಂಬಿನೇಷನ್ ಕೊಡುತ್ತೆ. ಅದೇ ರಾಹು ಬಂದು ನಾಲ್ಕಾಗಿ ಬಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತದೆ ಇಲ್ಲಿ, ಪ್ರೀತಿ ಪ್ರೇಮ ಭಂಗ ಆಗ್ತಕ್ಕಂಥ, ಹಿತಶತ್ರುಗಳ ಕಾಟ ಆಗ್ತಕ್ಕಂಥದ್ದು ಆಗ್ತದೆ. ಹಾಗಾಗಿ ಇರ್ತಕ್ಕಂಥ ಪೊಸಿಷನ್ ಗುರು ರವಿ ಕುಜ ಕಾಂಬಿನೇಷನ್ ಮತ್ತು ಗುರು ಕಾಂಬಿನೇಷನ್ ತುಂಬಾ ಅದ್ಭುತವಾಗಿದೆ. ಸೊ ನೋಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.